ಚೆನ್ನಾಗಿದ್ಯಾ ವಿರಾಟ್?
ಅದು ಕೇಳಬೇಕಾಗಿರೋದು ನಿಮ್ಮ ಮಗಳನ್ನ.
<laughs> ಹೌದೌದು, ಆದ್ರೆ ಇಂಥ ಮನೆಗೆ ಸೊಸೆಯಾಗಿ ಬಂದ್ಮೇಲೆ ಚೆನ್ನಾಗಿದ್ಯಾ ಅಂತ ನನ್ನ ಮಗಳನ್ ಕೇಳಿದ್ರೆ ಚೆನ್ನಾಗಿರಲ್ಲ ಅಲ್ವಾ? ಹಾ ಭವಾನಿ, ಇವನ್ ಹೆಸರು ವಿರಾಟ್, ಈ ಮನೆ ದೊಡ್ಡ ಮಗ.
ಹೌದಾ? ಹಾಗಾದ್ರೆ ಶಾಲಿನಿನೇ ಮದುವೆ ಮಾಡ್ಕೊಂಡಿರೋ ಹುಡುಗ ಚಿಕ್ಕವನ, ದೊಡ್ಡೋನಲ್ವಾ?
ಯಾಕೆ ಅವನು ದೊಡ್ಡವನಾಗಿದ್ರೆ ನಿಮ್ಗೇನಾದ್ರೂ ಬೆನಿಫಿಟ್ಟಾ? ಇಲ್ಲ ನಾನು ದೊಡ್ಡವನಾಗಿರೋದಕ್ಕೆ ನಿಮ್ಗೇನಾದ್ರೂ ಲಾಸಾ?
ನಷ್ಟ ಏನಿಲ್ಲಪ್ಪ. ಇಷ್ಟಕ್ಕೂ ನಿನ್ ಹೆಂಡತಿಯಲ್ಲಿ?
ನಮ್ಮಣ್ಣಂಗೆ ಇನ್ನೂ ಮದುವೆ ಆಗಿಲ್ಲ ರೀ.
ಅಯ್ಯೋ ರಾಮ,
ಅಯ್ಯೋ ರಾಮ,
ಅಮ್ಮ, ಏನಿದೆಲ್ಲ?
ಈಗ ಬಂದಿದ್ದು ದೊಡ್ಡ ಮಗ ಅಂತಿದ್ದಾರೆ, ಮದ್ವೆ ಆಗಿಲ್ಲ ಅಂತಿದ್ದಾರೆ. ದೊಡ್ಡ ಮಗಂಗ್ ಮದ್ವೆ ಮಾಡ್ದೆ ಚಿಕ್ಕ ಮಗಂಗ್ ಯಾಕೆ ಮದ್ವೆ ಮಾಡಿದ್ರು? ಏನ್ ಕತೆನೋ
ರಾಮಾಯಣ ಪೂರ್ತಿ ಕೇಳಿಸ್ಕೊಂಡು ರಾಮಂಗೂ ಸೀತೆಗೂ ಏನ್ ಸಂಬಂಧ ಅಂತ ಕೇಳೋದು ನಿಮಗ್ ಅಭ್ಯಾಸನೇ ಅನ್ಕೋತೀನಿ.
ಗೊತ್ತು. ಚಿಕ್ಕ ಮಗನು ಶಾಲಿನಿ ಪ್ರೀತಿಸಿದ್ರು, ಹಾಗಂತ ದೊಡ್ಡ ಮಗಂಗೆ ಮದ್ವೆ ಮಾಡ್ದೇನೆ ಚಿಕ್ಕ ಮಗಂಗೆ ಮದ್ವೆ ಮಾಡ್ಬಿಡ್ತಾರ ಯಾರಾದ್ರೂ?
ನಾವ್ ಮಾಡ್ಲಿಲ್ಲ.
ಹಾ, ಅದು ಗೊತ್ತು. ಆದ್ರೆ ನೀವ್ ಹೇಳಿದ್ರೆ ನಿಮ್ ಚಿಕ್ಕ ಮಗ ಕಾಯ್ತಿದ್ದ ಅಲ್ವಾ?
ನಿನ್ಗೇನಿಕೆ ಅವ್ರ ಮನೆ ವಿಷಯ ಸಾವಿರ ಇರುತ್ತೆ. ಆ ಹುಡುಗ್ನಲ್ಲಿ ಏನು ಸಮಸ್ಯೆ ಇದೆಯೋ ಏನೋ.
ವಿಷಯ ಬೇರೆ ಎಲ್ಲೋ ಹೋಗ್ತಾ ಇದೆ, ಆದ್ರೂ ನನಗ್ ಯೂಸ್ ಆಗೋ ಥರ ಇದೆಯಲ್ಲ. ಅಯ್ಯೋ, ಏನ್ ಮಾತಾಡ್ತಾ ಇದ್ದೀರಾ ನೀವು?
ನೀವ್ ಎಷ್ಟೇ ಬೇಡ ಅನ್ಕೊಂಡ್ರು ನಾವ್ ರಿಲೇಷನ್ಸೇ ಅಲ್ವಾ? ಒಳ್ಳೇದು ಕೆಟ್ಟದ್ದು ತಿಳ್ಕೊಬೇಕಲ್ವಾ?
ಇಲ್ಲಿ ಕೆಟ್ಟದ್ಯಾವುದೂ ಆಗಿಲ್ಲ, ಎಲ್ಲ ಒಳ್ಳೇದೇ ಆಗಿದೆ. ಆದರೆ ಅದನ್ನ ಒಳ್ಳೆ ದೃಷ್ಟಿಯಿಂದ ನೋಡಬೇಕು ಅಷ್ಟೇ.
ಹೇಳಿದ್ರೆ ಕೇಳಲ್ಲ ಅಲ್ವಾ ನೀನು? ಎಲ್ಲದಕ್ಕೂ ಅರ್ಜೆಂಟ್ ಪಡ್ತೀಯ. ಯಾರ ಮನೇಲಿ ಆದರೂ ಅವ್ರವ್ರ ಸೌಕರ್ಯಕ್ಕೆ ತಕ್ಕನಂಗಿರ್ತಾರೆ. ದೊಡ್ಡ ಮಗನಿಗೆ ಮದುವೆ ಇಷ್ಟ ಇಲ್ವೋ, ಎಣ್ಣೆ ಸಿಗ್ತಾ ಇಲ್ವೋ, ನಮ್ಗೆ ಗೊತ್ತಿಲ್ಲ ಅಲ್ವಾ?
ಆದ್ರೆ ದೊಡ್ಡ ಮಗ ಇದ್ದಾಗ ಚಿಕ್ಕ ಮಗಂಗೆ ಯಾರೂ ಮದ್ವೆ ಮಾಡಲ್ಲ ಅಲ್ವಾ? ಇದೆಲ್ಲ ಒಳ್ಳೆ ಸೂಚನೆ ಅಲ್ಲ.